ಕೊಡಗು ಜಿಲ್ಲಾ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಅಖಂಡ ಭಾರತದ ಸಂಕಲ್ಪ ದಿನದ ಪ್ರಯುಕ್ತ ಕೊಡಗಿನ 7 ಕಡೆಗಳಲ್ಲಿ ಪಂಜಿನ ಮೆರವಣಿಗೆ, ವಾಹನ ಜಾಥಾ ಮತ್ತು ಸಭಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ವೇದಿಕೆಯ ಜಿಲ್ಲಾ ಸಂಯೋಜಕ ಭೋಜೇಗೌಡ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 8ರಂದು ಸಂಜೆ 6 ಗಂಟೆಗೆ ಮಡಿಕೇರಿ ಮಹದೇವಪೇಟೆಯ ಚೌಡೇಶ್ವರಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಪಂಜಿನ ಮೆರವಣಿಗೆಗೆ ಚಾಲನೆ ನೀಡಲಾಗುತ್ತದೆ. ಬಳಿಕ ನಗರದ ಇಂದಿರಾಗಾಂಧಿ ವೃತ್ತಕ್ಕಾಗಿ ಸಾಗಿ ಜನರಲ್ ತಿಮ್ಮಯ್ಯ ವೃತ್ತಕ್ಕಾಗಿ ಹಾದು ಸಂಜೆ 7:30ಕ್ಕೆ ಕೊಡವ ಸಮಾಜ ಸಭಾಂಗಣದಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದೆ. ಆಗಸ್ಟ್ 9ರಂದು ಸಂಜೆ 6 ಗಂಟೆಗೆ ಜಂಬೂರು ಎಫ್ಎಂಸಿ ಬಡಾವಣೆಯಿಂದ ಗಣಪತಿ ದೇವಾಲಯದವರೆಗೆ, ಆಗಸ್ಟ್ 10ರಂದು ಸಂಜೆ 4 ಗಂಟೆಗೆ ಕೊಯ್ನಾಡು ಶ್ರೀ ಮಹಾಗಣಪತಿ ದೇವಾಲಯ ಸಭಾಂಗಣದಲ್ಲಿ ಸಭಾ ಕಾರ್ಯಕ್ರಮ, ಅದೇ ದಿನ ಸಂಜೆ 6 ಗಂಟೆಗೆ ಕೊಡ್ಲಿಪೇಟೆಯಲ್ಲಿ ಪಂಜಿನ ಮೆರವಣಿಗೆ ನಡೆಯಲಿದೆ ಎಂದರು. ಆಗಸ್ಟ್ 9ರಂದು ಸಂಜೆ 6 ಗಂಟೆಗೆ ಜಂಬೂರು ಎಫ್ಎಂಸಿ ಬಡಾವಣೆಯಿಂದ ಗಣಪತಿ ದೇವಾಲಯದವರೆಗೆ, ಆಗಸ್ಟ್ 10ರಂದು ಸಂಜೆ 4 ಗಂಟೆಗೆ ಕೊಯ್ನಾಡು ಶ್ರೀ ಮಹಾಗಣಪತಿ ದೇವಾಲಯ ಸಭಾಂಗಣದಲ್ಲಿ ಸಭಾ ಕಾರ್ಯಕ್ರಮ, ಅದೇ ದಿನ ಸಂಜೆ 6 ಗಂಟೆಗೆ ಕೊಡ್ಲಿಪೇಟೆಯಲ್ಲಿ ಪಂಜಿನ ಮೆರವಣಿಗೆ ನಡೆಯಲಿದೆ ಎಂದರು. ಆಗಸ್ಟ್ 11ರಂದು ಗೋಣಿಕೊಪ್ಪ ಆರ್ಎಂಸಿ ಆವರಣದಿಂದ ಗೋಣಿಕೊಪ್ಪ ಖಾಸಗಿ ಬಸ್ ನಿಲ್ದಾಣ ಮೂಲಕ ಪೊನ್ನಂಪೇಟೆ ಕೊಡವ ಸಮಾಜದವರೆಗೆ ಬೈಕ್ ಜಾಥಾ ನಡೆಯಲಿದೆ. ಆಗಸ್ಟ್ 13ರಂದು ವಿರಾಜಪೇಟೆ ಮತ್ತು 14ರಂದು ಕುಶಾಲನಗರದಲ್ಲಿ ಪಂಜಿನ ಮೆರವಣಿಗೆ ನಡೆಯಲಿದೆ. ಎಲ್ಲ ಕಡೆಗಳಲ್ಲೂ 1,000ಕ್ಕೂ ಹೆಚ್ಚು ದೇಶಭಕ್ತರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದರು. ಡ್ರಗ್ಸ್ ದಂಧೆ ಮಟ್ಟ ಹಾಕುವುದು, ಗೋಹತ್ಯೆ ನಿಷೇಧ ಕಾಯ್ದೆಯ ಸಮರ್ಪಕ ಜಾರಿ, ಬಾಂಗ್ಲಾ ನುಸುಳುಕೋರರನ್ನು ಮಟ್ಟ ಹಾಕುವಲ್ಲಿ ವಿಫಲವಾಗಿರುವ ಪೊಲೀಸ್ ಇಲಾಖೆಯು ದೇಶಭಕ್ತಿಯ ಕಾರ್ಯಕ್ರಮಕ್ಕೆ ಷರತ್ತು ವಿಧಿಸುವುದು ಖಂಡನೀಯ ಎಂದು ಭೋಜೇಗೌಡ ಹೇಳಿದರು.
ಅದರ ಹಿಂದಿನ ಕರಾಳ ಅಧ್ಯಾಯ ಇರ್ಬೋದು, ಹಾಗೆ ಅದರ ಹಿಂದಿನ ಇತಿಹಾಸವನ್ನು ಇವತ್ತಿನ ನಾಗರಿಕ ಸಮಾಜಕ್ಕೆ ಮತ್ತು ಇವತ್ತಿನ ಯುವ ಪೀಳಿಗೆಗೆ ಹೇಳ್ಕೊಡ್ಬೇಕು, ಹೇಳಬೇಕು. ಆ ನಿಟ್ಟಿನಲ್ಲಿ ನಾವು ಇವತ್ತು ಇಡೀ ಜಿಲ್ಲಾದ್ಯಂತ 7 ಕಡೆ ಅಖಂಡ ಭಾರತ ಸಂಕಲ್ಪ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮಡಿಕೇರಿ ತಾಲೂಕಿನಲ್ಲಿ, ಮಡಿಕೇರಿ ನಗರದಲ್ಲಿ ಇದೇ ಶುಕ್ರವಾರ 8ನೇ ತಾರೀಕು ಹಾಗೂ ಕೊಯಮಾಡು ಅಲ್ಲಿ ಇದೇ 10ನೇ ತಾರೀಕು, ಇದೇ ತಿಂಗಳು, ಹಾಗೂ ಮಾದಾಪುರದಲ್ಲಿ 9ನೇ ತಾರೀಕು, ಹಾಗೆ ಕೊಡ್ಲಿಪೇಟೆಯಲ್ಲಿ 10ನೇ ತಾರೀಕು, ವಿರಾಜಪೇಟೆಯಲ್ಲಿ 13ನೇ ತಾರೀಕು, ಹಾಗೆ ಪೊನ್ನಂಪೇಟೆಯಲ್ಲಿ 11ನೇ ತಾರೀಕಿಗೆ ನಾವು ಅಖಂಡ ಭಾರತ ಸಂಕಲ್ಪ ದಿನವನ್ನು ಮಾಡಲಿದ್ದೇವೆ. 5 ಕಡೆಯಲ್ಲಿ ಪಂಜಿನ ಮೆರವಣಿಗೆ ಮೂಲಕ ಕಾರ್ಯಕ್ರಮ ನಡೆಯಲಿದೆ. ಇನ್ನು ಒಂದು ಪೊನ್ನಂಪೇಟೆ ಕಾರ್ಯಕ್ರಮ ಬೈಕ್ ಮೆರವಣಿಗೆ ಮೂಲಕ ಕಾರ್ಯಕ್ರಮ ಆಗ್ತದೆ. ಹಾಗೆ ಕೊಯ್ಮಾಡಿನಲ್ಲಿ ಇಂಡೋರ್ ಕಾರ್ಯಕ್ರಮ ಮಧ್ಯಾಹ್ನದ 1 ಗಂಟೆಗೆ ಸಭಾ ಕಾರ್ಯಕ್ರಮ ಇರ್ತದೆ. ಇದು ಕಾರ್ಯಕ್ರಮದ ವಿವರ. ಇವತ್ತು ಇಡೀ ಸಮಾಜ ಏನು ನಮಗೆ ಸ್ವಾತಂತ್ರ್ಯ ದೊರಕಿದೆ, ಆ ಸ್ವಾತಂತ್ರ್ಯ ಹೇಗೆ ದೊರಕಿತು, ಹೇಗಾಯಿತು ಎನ್ನುವುದು ಈ ಸಮಾಜ ತಿಳ್ಕೊಂಡಿದೆ. ಆದರೆ ಅದರ ಹಿಂದಿನ ಇತಿಹಾಸ ಏನಿದೆ, 1962ರ ಮಧ್ಯರಾತ್ರಿ ಆಗಸ್ಟ್ 15ರಂದು ಏನು ಸ್ವಾತಂತ್ರ್ಯ ಸಿಕ್ತು, ಆದರೆ ಅದರ ಹಿಂದಿನ ಕರಾಳ ಅಧ್ಯಾಯ ಏನು ಸಹ ದೇಶ ಮೂರು ತುಂಡುಗಳಾಗಿ ಇಬ್ಬಾಗ ಆಯಿತು. ಒಂದು ಪೂರ್ವ ಪಾಕಿಸ್ತಾನ ಮತ್ತು ಇನ್ನೊಂದು ಪಶ್ಚಿಮ ಪಾಕಿಸ್ತಾನವಾಗಿ ಇಬ್ಬಾಗವಾಯಿತು. ಈ ಕರಾಳ ಅಧ್ಯಾಯವನ್ನು ಇವತ್ತಿನ ಈ ಪೀಳಿಗೆ ಎಲ್ಲೋ ತಿಳಿದುಕೊಳ್ಳೋದ್ರಲ್ಲಿ ಮರೆತಿದೆ. ಹಾಗಾಗಿ ಆ ಕರಾಳ ಅಧ್ಯಾಯವನ್ನು ಇವತ್ತು ಇಡೀ ನಾಗರಿಕ ಸಮಾಜ ಮತ್ತು ಯುವ ಪೀಳಿಗೆಗೆ ನಾವು ತಿಳಿಸ್ಕೊಡುವಂಥ ಕೆಲಸವನ್ನು ನಾವು ಈ ಕಾರ್ಯಕ್ರಮದ ಮೂಲಕ ಮಾಡಲಿದ್ದೇವೆ. ಇವತ್ತು ಹಿಂದೂ ಜಾಗರಣ ವೇದಿಕೆ ದೇಶ ಪ್ರೇಮಕ್ಕೆ ಸಂಬಂಧಪಟ್ಟಂತಹ, ದೇಶಕ್ಕೆ ಏನು ಪೂರಕವಾದಂತಹ ಕಾರ್ಯಕ್ರಮಗಳನ್ನು ಹಲವು ವರ್ಷಗಳಿಂದ ಸಹ ಮಾಡ್ಕೊಂಡು ಬರ್ತಾ ಇದೆ. ಅಖಂಡ ಭಾರತ ಕಾರ್ಯಕ್ರಮದ ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಆದರೆ ಇವತ್ತಿನ ಈ ವ್ಯವಸ್ಥೆ ಒಳಗಡೆ ಒಂದು ದೇಶಭಕ್ತಿಯ ಕಾರ್ಯಕ್ರಮವನ್ನು ಮಾಡಬೇಕು ಅಂದರೆ ನೂರಾರು ವಿಘ್ನಗಳು ಸಹ ನಮ್ಮ ಮುಂದೆ ಬರ್ತಾ ಇದೆ. ಇವತ್ತು ಪ್ರಮುಖವಾಗಿ ನಾವು ಯಾವುದಾದ್ರು ಒಂದು ದೇಶಭಕ್ತಿಯ ಕಾರ್ಯಕ್ರಮ ಅಖಂಡ ಭಾರತ ಎನ್ನುವುದು, ಆ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ನಾವಿವತ್ತು ಪೊಲೀಸ್ ಇಲಾಖೆಯಿಂದ ಹಲವು ಷರತ್ತುಗಳಿಗೆ ಒಳಪಟ್ಟು ನಾವಿವತ್ತು ಕಾರ್ಯಕ್ರಮ ಮಾಡುವಂಥ ದುಸ್ಥಿತಿಗೆ ಬಂದು ತಲುಪಿದ್ದೇವೆ. ಇವತ್ತು ಏನು ಸಮಾಜದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂತಹ ವಿಧಾನ ಸೌಧದಲ್ಲೇ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆಗಳನ್ನು ಕೂಗ್ತಾರೆ. ಇಡೀ ಸಮಾಜದಲ್ಲಿ ಲವ್ ಜಿಹಾದ್ ಇರ್ಬೋದು, ಗೋಹತ್ಯೆ ಇರ್ಬೋದು, ಹಾಗೆ ಮದ್ಯ ವ್ಯಸನ ಅಂದರೆ ಡ್ರಗ್ಸ್ ಮುಕ್ತ, ಡ್ರಗ್ಸನ್ನು ಇಡೀ ಸಮಾಜಕ್ಕೆ ನೀಡುವಂತಹ ಕೆಲಸವನ್ನು ಇವತ್ತೇನು ದುಷ್ಟಶಕ್ತಿಗಳು ಮಾಡ್ಕೊ ಬರ್ತಾ ಇದೆ, ಇವರನ್ನು ಇವತ್ತು ಪೊಲೀಸ್ ಇಲಾಖೆ ಮಟ್ಟ ಹಾಕಬೇಕು. ಆದರೆ ಪೊಲೀಸ್ ಇಲಾಖೆ ಇವತ್ತು ಎಲ್ಲಿಗೆ ಬಂದು ತಲುಪಿದೆ ಅಂತ ಹೇಳಿದರೆ, ಯಾರು ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಎನ್ನುವುದನ್ನು ಹೇಳ್ತಾರೆ, ಅವರಿಗೆ ಹಲವು ನಿರ್ಬಂಧಗಳನ್ನು ಹಾಕುವಂಥ ಕೆಲಸ ಇವತ್ತು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಏನು ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರು ಈ ದೇಶದಲ್ಲಿ ಸ್ವತಂತ್ರ ಹೋರಾಟ ಇರ್ಬೋದು, ಹಲವು ಹೋರಾಟಗಳನ್ನು ಹತ್ತಿಕ್ಕುವ ಸಲುವಾಗಿ ಹಲವು ಕಾನೂನುಗಳನ್ನು ತಂದು.
ಸುದ್ದಿಗೋಷ್ಠಿಯಲ್ಲಿ ವೇದಿಕೆಯ ಸಹ ಸಂಯೋಜಕರಾದ ಚೇತನ್, ಶರತ್, ಪ್ರಮುಖರಾದ ತಿಮ್ಮಯ್ಯ, ಅಪ್ಪುರೈ, ಸುನಿಲ್ ಹಾಜರಿದ್ದರು.